ಯಾಕ್ರಿ ಏನಾತು ಹಿಂಗ್ಯಾಕ? ಅರೇ ಸ್ವಲ್ಪ ಐಡೆಕ್ಸ್ ಹಚ್ತೇನೆ ನಡೀರಿ. ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾ ಇಲ್ಲಿ ಕೂತಿದ್ದೀನಿ ನೋಡಿ. ಗಡಿಬಿಡಿ ಮಾಡುವ ಸಂಗೀತ ಪ್ರಪಂಚ ಭಾಳ ಇಷ್ಟಪಟ್ಟು ನೋಡ್ತಾ ಇದ್ದೀರಾ. ಎಲ್ಲರೂ ಅಂತ ಇದ್ದೀರಾ ನಂಗೆ, ಮನೆ ಒಳಗೆ ಇರ್ತೀರಾ ಆಂಟಿ ಯಾವಾಗಲೂ. ನೆನ್ನೆ ಅಪ್ಪನ ಫ್ರೆಂಡ್ಸ್ ಬಂದಿದ್ರು, ಯಾವಾಗಲೂ ಆಂಟಿ ಮನೆ ಒಳಗೆ ಇರ್ತೀರಾ, ಸ್ವಲ್ಪ ಹೊರಗಡೆ ಹೋಗ್ರಿ, ಹೊರಗಡೆ ಎಲ್ಲ ತಿರುಗಾಡಿ ಹೊರಗಿನ ಪ್ರಪಂಚನೂ ನೋಡ್ರಿ ಅಂತ ಇದ್ದಾರೆ. ಈಗ ಸ್ವಲ್ಪ ನಂಗೆ ಟೈಮ್ ಕೊಡಿ, ನಾನು ಹೊರಗಡೆ ತಿರುಗಾಡ್ತೀನಿ, ನಂದು ಒಂದು ಟೈಮ್ ಬರ್ತದೆ. ಈಗ ಒಂದು ಸ್ವಲ್ಪ ಗಡಿಬಿಡಿ ಮಾಡುವ ಈ ಪ್ರಪಂಚದ ಇದ್ರೊಳಗೆ ಜಂಜಾಟ ಸಿಕ್ಕಾಕೊಂಡು ಕೂತಿದ್ದೀನಿ. ಆಮೇಲೆ ಇವತ್ತಿನ ವ್ಲಾಗ್ ಏನೇನು ಮಾಡ್ತೀನಿ, ಇವತ್ತು ಮತ್ತೆ ಸ್ಪೆಷಲ್ ಅದ, ಇವತ್ತು ಯಾರ್ಯಾರು ಬರ್ತಾರ, ನಾವು ಏನೇನು ಮಾಡ್ತೀವಿ ಇವತ್ತಿನ ದಿನ ಒಳಗೆ ನೋಡೋಣ. ನಿನ್ನೆ ಅಂತೂ ಮಾಡಿ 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 ಪೂರ್ತಿ ಸುಸ್ತಾಗ್ಬಿಟ್ಟೈತಿ. ಆದ್ರೂ ಖುಷಿ ಐತಿ. ಸುಸ್ತ ಆಗಿದ್ದಂತೂ ಮಕ್ಕಳು ಹೊಟ್ಟೆ ತುಂಬ ಊಟ ಮಾಡಿದ್ರು, ಭಾಳ ಎಂಜಾಯ್ ಮಾಡಿದ್ರು, ಭಾಳ ನಂಗೆ ಖುಷಿ ಆಯಿತು. ಆಮೇಲೆ ನನ್ನ ತೋಟ ನೋಡಿ, ನನ್ನ ತೋಟದಾಗ ಕುತ್ಕೊಂಡೆ ಹಿಂಗೆಲ್ಲ ವಿಡಿಯೋ ಮಾಡುವ ಖುಷಿನೇ ಬೇರೆ ಇರ್ತದೆ. ಸಂಡೇಗೆ ಕೆಲಸ ಇವತ್ತು ಎಲ್ಲ ಕ್ಲೀನಿಂಗ್ ಆಗೈತೆ ನಮ್ಮ ಮನೆಯೊಳಗೆ. ಕಂಪೌಂಡ್ ದೊಡ್ಡ ಪೈಪ್ಲೆ ಎಲ್ಲ ಕಂಪೌಂಡ್ ತೊಳೆದಾಯ್ತು. ಸಂಡೇ ದಿನ ಹಿಂಗೆ ಕೆಲಸ ಇರ್ತಾವ ನೋಡಿ. ರಂಗೋಲಿನೂ ಹಾಕೈತಾ ಆಯ್ತಾ, ಕಂಪೌಂಡ್ ತೊಳೆದ್ರಿ ಆಯ್ತು ಬಿಡ್. ಮತ್ತೆ ಎಲ್ಲ ಬೆಳಿಗ್ಗೆ ಬೆಳಿಗ್ಗೆ ಕೆಲಸ ಆಯ್ತು.
ಅಂಕ ನಡು.
ಹಾ ಯಾಕ್ರಿ? ಹಾ ಏನಾಗತ್ತ ನೋಡೋಣ. ಯಾಕ್ರಿ ಏನಾತು ಹಿಂಗ್ಯಾಕ? ಅರೇ ಸ್ವಲ್ಪ ಐಡೆಕ್ಸ್ ಹಚ್ತೇನೆ ನಡೀರಿ. ಎಲ್ಲ ಡೈನಿಂಗ್ ಟೇಬಲ್ ಮೇಲೆ ಎಲ್ಲ ಹಿಂಗೆ ಬಿದ್ದೈತಿ, ಇದೆಲ್ಲ ತೆಗೆದೆಲ್ಲ ಒರ್ಸತಾಳು. ನಿನ್ನೆ ಎಲ್ಲ ಮನಿನ ನಮ್ಮ ನಿನ್ನೆಲ್ಲ ತುಂಬಿತ್ತು ಗಚ್ಚಿ. ಅಡ್ಗೆ ಮನೆ ಅಂತೂ ಪೂರ್ತಿ ಎಲ್ಲ ಇಲ್ಲಿ ನೋಡ, ಇದೆಲ್ಲ sixty five chicken sixty five ಆಗೈತಿ ನಿನ್ನೆಲ್ಲ. ಇಲ್ಲೆಲ್ಲ ಎಲ್ಲ ಎಣ್ಣೆ ಕಾಲು ಜಾರತೈತಿ ಇಲ್ಲಿ ನಿನ್ನೆಲ್ಲ. ಅದಕ್ಕೆ ಇದೆಲ್ಲ ಸ್ವಲ್ಪ ಜಾ ಲಿಕ್ವಿಡ್ ಹಾಕಿ ಇದೆಲ್ಲ ಸ್ವಚ್ಛ ಒರೆಸ್ಕೋಬೇಕು. ಇಲ್ಲಿ ನೋಡಿ ಗ್ಯಾಸ್ ಕಟ್ಟಿ ಏನಾಗೈತೆ ನಮ್ದು. ಎಲ್ಲ ಬಿರಿಯಾನಿ ಪಾತ್ರೆಗಳು ಪ್ರತಿಯೊಂದು ಎಲ್ಲ ಇಲ್ಲೆಲ್ಲ ತುಂಬೈತೆ ನೋಡಿ. ಇದೆಲ್ಲ ನಿನ್ನೆ ಎಲ್ಲ ಮಾಡಿ ಮಾಡಿ ನಿನ್ನೆ ಬಿರಿಯಾನಿ ಮಾಡಿದ್ದೀನಿ. ಇವತ್ತು ಬೆಳಿಗ್ಗೆ ತಿಂಡಿದು ಏನೂ ಕೆಲಸ ಇಲ್ಲ ನನಗೆ. ನನ್ನ ಚಿನ್ನು ಹೇಳೋಗ್ಯಾರ, ನಂದ ಕೆಲಸ ಮಾಡಿ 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 ನಂದ ನಡ ನುಸಾತೈತಿ ಅಂತ ಹಿಂಗೆ ಹಿಂಗೆ ಮಾಡ್ಕೊಂತ ಬೆಳಿಗ್ಗೆ ಹಿಂಗೆ ಹಿಂಗೆ ಮಾಡ್ಕೊಂತ ಆ್ಯಕ್ಟಿಂಗ್ ಮಾಡ್ಕೊಂತ ಈಗ ನಡಾಗೆಲ್ಲ ಮೂವ್ ಹಚ್ಚಿ ತಿಕ್ಕಿದೀನಿ. ನಂಗೆ ಏನು ಹೇಳಿದಾರ ಗೊತ್ತಾ, ನಂಗೆ ನಾಷ್ಟಾ ಕೊಡ ಮತ್ತು ನಾ ಆರಾಮ್ ರೆಸ್ಟ್ ಮಾಡ್ತೇನಿ ಅಂತ. ನಾ ಯಾವಾಗ ರೆಸ್ಟ್ ಮಾಡೋದ್ರಿ? ಹಾಂ, ನಂದ ವಿಡಿಯೋ ಮಾಡುವ ಇನ್ನೂ ಮೂರು ವಿಡಿಯೋ ಅದಾವ ನಂದ. ಇನ್ನೂ ಭಾಳ ಸರ್ಪ್ರೈಸ್ ಸರ್ಪ್ರೈಸ್ಗಳು ವಿಡಿಯೋ ಅದಾವ, ನೀವು ನೋಡ್ರಿ. ಒಂದ ದಿನ ಒಳಗೆ ಏನೇನು ಮಾಡಿದೀನಂತ ಆ ವಿಡಿಯೋ ಒಳಗೆ ನಿಮ್ಗೆ ನೋಡಿದ್ರೆ ಗೊತ್ತಾಗ್ತದ. ಮತ್ತು ಈಗ ಏನು ಮಾಡ್ತೀನಿ, ನನ್ನ ಮನೆ ದೇವರು ನನ್ನ ಮನೆ ದೇವ್ರಿಗೆ ಸ್ನಾನಕ್ಕೆ ಹೋಗಿದಾರ, ಬರ್ತಾರೆ. ಬರೋ ತನಕ ಅಂದ್ರೆ ಬಿರಿಯಾನಿ ನನಗೆ ಸ್ವಲ್ಪ ಕುಕ್ಕರ್ ಒಳಗೆ ಸ್ವಲ್ಪ ನೀರು ಹಿಂಗೆ ಚುಮುಕಿಸಿ ಬಿರಿಯಾನಿ ಮಟನ್ ಬಿರಿಯಾನಿ ಬಿಸಿ ಮಾಡ್ತೀನಿ. ನೋಡಿ ನೀರು ಬಂದಾವ, ಟಾಕಿ ತುಂಬ್ತದ. ಮತ್ತು ಟಾಕಿ ತುಂಬಿ ಮತ್ತು ಬಾವ್ಯಾಗೂ ಬೀಳ್ತದ ಇಲ್ಲಿ. ಆಮೇಲೆ ಮತ್ತೆ ಇಲ್ಲಿ ಗಾರ್ಡನ್ದಾಗೂ ಬಿಡ್ತಾರೆ ನೋಡಿ. ಅಯ್ಯೇ ಬಾಪ್ರೇ, ಇದೇನಿದೆ ಭಾರಿ ಆಗಿತ್ಲ, ಸೇಮ್ ಹೊಲ್ದಾಗ ಆಗ್ತೈತೆ ಹಂಗಾಗಿತ್ಲ ಇದೆ. ಸುಜಾತಾಗ ಇವತ್ತ ಪಾಪ ಡಬಲ್ ಕೆಲಸ. ಎಲ್ಲ ಊಟ ಮಾಡಿದಾರ ಹುಡುಗರು, ಪಾಪ ಊಟ ಮಾಡ್ಕೊಂಡು ಹೋಗಿದಾವ. ಹೊಟ್ಟೆ ತುಂಬ ಊಟ ಮಾಡಿದ್ರು. ಮತ್ತು ನಿಂಗೂ ಕೇಳಾತಿದ್ರು ಅವ್ರು ಹೆಂಗದಾರು, ಆರಾಮದಾರ ಏನಿಲ್ಲ, ಆರಾಮ ಅನ್ಸಾತೈತೇನಿಲ್ಲ ಅಂತ ಎಲ್ಲ ಕೇಳಿದ್ರು. ಟೈಮ್ ಒಂಬತ್ತುವರೆ ಆಗ್ಲಿಕ್ಕೆ ಬಂದದ. ಸುಜಾತ ಎಷ್ಟು ಚಂದ ರಂಗೋಲಿ ಹಾಕ್ಯಾಳ ನೋಡ್ರಿ ಇಲ್ಲಿ ಬಾಗಿಲ ಕಡೆ. ಇಲ್ಲಿ ನೋಡಿ ಮ್ಯಾಲೆ ಹೆಂಗೆ ಇಟ್ಕೊಂಡು ನಾನು ತೊಗೊಂಬಂದಿಲ್ಲಿ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ನೋಡಿ. ಎಷ್ಟು ಪ್ರೀತಿ ಇರ್ತದ ಫ್ರೆಂಡ್ಶಿಪ್ ಅಂದ್ರೆ ಭಾಳ ಸ್ಪೆಷಲ್ ಇರ್ತಾರ. ನೀನು ಇವು ಎಲ್ಲ ಸಾಮಾನು ತೆಗೆದು ಏನೇನು ಮಾಡಿ ಇದೆಲ್ಲ ಮಾಡಿದ್ದ ಮತ್ತೆಲ್ಲ ತಂದಿಟ್ಟಿದ್ದೀವಿ ನೋಡಿ ಇಲ್ಲಿ. ಎಲ್ಲ ಭಾಳಷ್ಟು ನಾವು ಶಾರ್ಟ್ಸ್ ಅದು ಮಾಡಿದೀವಿ, ಭಾಳ ಕಾಮಿಡಿ ಕಾಮಿಡಿ ಶಾರ್ಟ್ಸ್ ಆಗಿದಾವ. ರಾತ್ರಿ ಮಾಡಿದೀವಿ, ಭಾಳ ಚೆನ್ನಾಗಿ ಚೆನ್ನಾಗಿ ಮಾಡಿದಾರೆ ಹುಡುಗರು ಎಲ್ಲರೂ. ನಿಮಗೆಲ್ಲ ಶಾರ್ಟ್ಸ್ ಎಲ್ಲ ನಾನು ಮಾಡಿ ಮಾಡಿಬಿಡ್ತೀನಿ ಎಲ್ಲ ಸರಿಯಾಗಿ. ಅಪ್ಪನ ಬರ್ತಡೇ ಸ್ಪೆಷಲ್ ಅಂತ ಮಾಡಿಬಿಡ್ತೀನಿ. ಅದೆಲ್ಲ ನೋಡ್ರಿ, ಎಷ್ಟೊಂದು ಅವ್ರು ಸಹಕಾರ ಮಾಡಿದಾರು, ಎಷ್ಟೆಲ್ಲ ಇದು ಮಾಡಿದ್ದಾರೆ ನೋಡಿದ್ರೆ ಭಾಳ ಖುಷಿ ಆಗ್ತೈತಿ. ಎಷ್ಟು ಕೆಲಸ ಮಾಡಿದ್ರು ಸಹಿತ ಆ ಕೆಲಸ ಮಾಡಿದ್ದ ನೋವನ್ನ ಮರ್ತು ಹೋಗ್ಬಿಡ್ತೈತಿ, ಅಷ್ಟು ಖುಷಿ ಆಗ್ತೈತಿ ನನಗೆ. ಎಷ್ಟು ಪ್ರೀತಿ ಮಾಡ್ತಾರೆ, ಎಷ್ಟು ಎಲ್ಲ ಇದು ಮಾಡ್ಕೋತಾರ. ಆಂಟಿ ನೀವು ಎಷ್ಟು ತ್ರಾಸ ಮಾಡ್ಕೋತೀರಿ ಆಂಟಿ, ಎಷ್ಟೊಂದು ನಿಮಗೆ ಕೆಲಸ ಆಂಟಿ ಅಂತಾರೆ. ಅದ್ರೊಳಗೆ ಏನ್ರಿ ಕೆಲಸ, ಅದೇನು ಕೆಲಸ ಅಂತಾರ. ಹ್ಞೂ ಪ್ರೀತಿಯಿಂದ ಮಾಡ್ಲಿಕ್ಕೆ, ಪ್ರೀತಿಯಿಂದ ಊಟ ಮಾಡಿ ಅಡುಗೆ ಮಾಡಿ ಪ್ರೀತಿಯಿಂದ ಬಡಿಸೋದಕ್ಕೆ ಯಾರಾದ್ರೂ ಕೆಲಸ ಅಂತಾರ ರೀ? ಯಾಕಂದ್ರೆ ನನಗೆ ದೇವ್ರ ಆ ಅವಕಾಶ ಮಾಡಿಕೊಟ್ಟಿದ್ದಾನಲ್ಲ. ಯಾರು ಎಷ್ಟು ಒಬ್ಬೊಬ್ರ ಮನೆಗೆ ಯಾರು ಬರೋದನ್ನೇ ಇಲ್ಲ. ಅವರಿಗೆ ಯಾರಾದರೂ ಬಂದ್ರೆ ಅಯ್ಯೋ ಅಯ್ಯೋ ನಾ ಹೆಂಗೆ ಮಾಡಲಿ, ಅವ್ರು ಬರ್ತಾ ಇದ್ದಾರೆ, ನಾ ಹೆಂಗೆ ಮಾಡಲಿ ಏನು ಮಾಡಲಿ ಅಂತ ಹಿಂಗೆ ಒಬ್ಬೊಬ್ಬರ ಮನೆಯೊಳಗೆ ಆ ರೀತಿ ಇರ್ತದ. ಖರೆ ನನ್ನ ಮನೆಯೊಳಗೆ ಹಂಗಿಲ್ಲ. ನನ್ನ ಮನೆಯೊಳಗೆ ನೂರು ಜನ ಬರಲಿ, ನೂರು ಜನಕ್ಕೂ ಅಡುಗೆ ಮಾಡುವಂಥ ಶಕ್ತಿ ದೇವ್ರು ನನಗೆ ಕೊಟ್ಟಿದ್ದಾನೆ. ಮತ್ತು ಆ ಪೇಷನ್ಸು ನಂಗದ, ನಾನು ಖುಷಿಯಿಂದ ಮಾಡ್ಕೊಡ್ತೇನೆ. ಮತ್ತು ಹಿಂಗೆ ಹಿಂಗೆ ಮಾಡ್ಕೊತ ಕೆಳಗೆ ಬಂದು ಕೂತ. ಎಷ್ಟು ದಿನ ಆಯ್ತು ಮ್ಯಾಲೆ ಕುಂತಿದ್ದ. ವಿಡಿಯೋ ಮಾಡೋ ಗುಂಗೊಳಗೆ ಹಾಲು ನೋಡಿ ಹೆಂಗೆ ಕುದೀತಾ ಇದೆ. ಸುಜಾತ ಮೇಡಮ್ ಇವತ್ತು ಅವರು ಹಾಲು ಹಿಂಗೆ ಮಾಡಿ ಇವರು ಕುದಿಸಿ ಅವರು ಹಿಂಗೆ ಮಾಡಿಟ್ಟಾರ. ನಾನು ಈ ಕಡೆ ಕಾಲ್ನ ಹಾಲು ಕಾಸಾಕಿದ್ದೀನಿ, ನಾನು ಕುದಿಸಿ ಈ ರೀತಿ ಮಾಡಿಟ್ಟಿದ್ದೀನಿ ನೋಡಿ. ಹಿಂಗೆ ನೋಡಿ ವಿಡಿಯೋ ಮಾಡೋದ ಅಷ್ಟೊಂದು ಈಸಿ ಇಲ್ಲಪ್ಪ.
ಹುಟ್ಟಿದರು. ಮತ್ತೆ
ನಾನು ಬಟ್ಟೆ ತೊಳೆಯುವೆ ಅಂತೀರಾ?
ಹಾಂ.
ಗಂಡಾಗಿ ಹುಟ್ಟಿದರೆ ಹಿಂಗ ಬಕೆಟ್ ತಗೊಂಡ ಬಟ್ಟೆ ತೊಳೆಯಕ್ಕೆ ಹೋಗುವೆ, ಏಳು ಜನ್ಮ ಇದ್ದರೆ ನನ್ನ ಬಟ್ಟೆ ತೊಳೆಯೋದನ್ನ ಮುಗಿಯಲ್ಲ ಅಂತೀರಾ?
ಹ್ಞೂ.
ಚಿನ್ನು ಅಪ್ಪು ಸ್ನಾನಕ್ಕೆ ಹೋಗಿದಾನ,
ಹಾಂ, ಒಂದಿತ್ತು ಯಾಕೆ ಪತ್ರ ಅಪ್ಪನ ಪತ್ರ.
ಮಾಡ್ಕೋತ ಹೋಗವ್ರಿ ಇವ್ರೆ. ಕೈಯಾಗ ಮೊದ್ಲ ಆರಾಮಾಗಿ ನಡ್ಕೋತ ಹೋಗ್ರಿ ಅಂದ್ರೆ ಸಾಮಾನ್ ತಗೊಂಡ್ ಮತ್ತೆ ನಡ್ಕೋತ ಹೋಗ್ತಾರೆ. ಆಯ್ತು ನೋಡಿ ಕೆಲಸ. ನನ್ನ ಚಿನ್ನು ಅಜ್ಜಾಗೆ ಎಬ್ಬಿಸಿರ್ತಾ ಇದೀನಿ, ಅದ್ರ ಬಾಜುಕ ಮುಚ್ಚಿ ಗ್ಲಾಸ್ ಇಟ್ಟಾರ ನೋಡಿ. ಇಂಥ ಗಡಿಬಿಡಿ ಮಾಡುವ ಹೆಂಡತಿ ಅದ ಅಂತ ಗೊತ್ತಿಲ್ಲ ಇನ್ನು.
ರೀ, ಇನ್ನೂ ಸ್ವಲ್ಪ ಅನ್ನ ಕೊಡ್ಲೇನ್ರಿ?
ಹ್ಮ್.
ಭಾಳ ಖಾರನ ಅದು. ಆರೋಗ್ಯ ಆಯುಷ್
ಎಷ್ಟು ಒಂಬತ್ತು ಗಂಟೆ ಹತ್ತು ಗಂಟೆ ಇಲ್ಲ ಮಂಜು ಅಪ್ಪಂದು ಬರ್ತ್ಡೇ.
ಆರೋಗ್ಯ ಆಯುಷ್ಯ ಕೊಟ್ಟ ದೇವ್ರೇ, ಅಪ್ಪುಗೆಲ್ಲ ಏನೇನು ಬೇಕಲ್ಲ ಜೀವನ ಒಳಗೆ ಎಲ್ಲ ಕೊಡು.
ಟೈಮ್.
ಅವನ್ ಖುಷಿಯಾಗಿರ್ಲಿ, ಆರಾಮಾಗಿರ್ಲಿ.
ಹಾಡು ಬರ್ದಿದ್ದೀವಿ ನಿಮ್ಮಿಬ್ರು.
ನಾ ಇವತ್ತು ಬಿಡಲ್ಲ. ಬರ್ಡೇ ಬಾಯ್ ಇವತ್ತು ಬರ್ಡೇ ಐತಿ, ನಾ ಹಿಂಗೆ ಇಟ್ಕೊಂಡ್ಕೊಟ್ರೆ ಎಷ್ಟು ನಾಚ್ಕೋತಾನು. ದೇವ್ರ ಮನ್ಯಾಗ ಅಮ್ಮ ಹಿಂಗೆ ಮಾಡ್ಬೇಡ್ರಿ ಅಂತ. ಬಾ ಶ್ವೇತ, ಎತ್ಕೋತೇನೆ.
ಹಂಗ್ಯಾಕ?
ಶಾರ್ಟ್ಸ್.
Thank you.
ಹ್ಮ್ ಕೈ ಮುರಿದು ಶಾಬಾಸ್, ಎಷ್ಟು ಮಾತಾಡ್ತೀಯ?
ಹಬ್ಬದ ಶುಭಾಶಯಗಳು. ಈ ಬಂಧನ ತೋ ಪ್ಯಾರ್ ಕಾ ಬಂಧನ ಹೇ, ಜನ್ಮೋं का ये ಸಂಗಮ ಹೇ.
Many, many happy returns of the day, Sharan Kumar. Wish you a very bright, colorful birthday to you. God bless you with all good health, wealth, and prosperity and uh, bright future ahead. Best of luck, Doctor Sharan Kumar.
Thank you.
Okay,
ನಿನ್ನೆ ನಮ್ಮ ನೇಬರ್ ಅದಾರಲ್ಲ, ಇರುವಕ್ಕ ಅವರು.
ನಮ್ಮ ಹಿತೈಷಿ ಬಂಧುಗಳು ಇರು ಶಿವಣ್ಣವರು.
ಹ್ಮ್ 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 ಅವರಿಗೆ ಹಾಡ ಆ ರೀತಿ ಎಲ್ಲ ರೆಡಿ ಮಾಡೋಕ್ಕಾಗಲ್ಲ. ಆದ್ರೂ ಅಪ್ಪನ ಸಲುವಾಗಿ ಪಾಪ ಬೇರೆದವ್ರಿಗೆಲ್ಲ ಹೇಳಿ ತನಗೆ ಎಷ್ಟು ಕಷ್ಟಪಟ್ಟು ಎಷ್ಟು ಭಾರಿ ಹಾಡ ಗೊತ್ತಿಲ್ಲ ರೀ.
ಯಾರ ಕೈಯಲ್ಲಿ ಮಾಡ್ತೀರ ಅದನ್ನ?
ಎಷ್ಟು ಖುಷಿ ಆಯ್ತದ ಹಾಡ ಕೇಳಿ. ನಗು ನಗುತ್ತಾ.
Thank you ಇರು ಅಕ್ಕ, ಬಹಳ ಚೆನ್ನಾಗಿ ನೀವು ಎಡಿಟಿಂಗ್ ಮಾಡಿ ಶರಣಕುಮಾರ್ನ ಹುಟ್ಟುಹಬ್ಬಕ್ಕೆ ವಿಶ್ ಮಾಡಿದ್ರಿ.
ಹ್ಮ್
ಬಹಳ ಚೆನ್ನಾಗಿ ಬಂದದ. ಶ್ರೀಶೈಲದ ಜೊತೆಗೆ ನಿಮ್ ಜೊತೆಗೆ ಶರಣಕುಮಾರ್ನ ಮೊದಲು ಕರ್ಕೊಂಡು ಬರ್ತ್ಡೇ ಶುಭಾಶಯ ಕೋರಿದ್ದಕ್ಕೆ ಬಹಳ ಬಹಳ ಹಾ ಸೊ ನಿಮ್ಮ ಆಶೀರ್ವಾದ ನಮ್ಮ ಮಕ್ಕಳಿಗೆ ಯಾವತ್ತೂ ಹಿಂಗೆ ಇರಲಿ.
ಹ್ಮ್ ಮತ್ತೆ ಫೋಟೋ ಫೋಟೋ ಅಂತೂ ಭಾಳ ಮಸ್ತ್ ಹಾಕ್ಯಾರ, ಭಾಳ ಚಂದ ಬಂದವ ಫೋಟೋ.
ಸೊ ನಿಮಗೆ ಕೂಡ ದೇವರು ಭಗವಂತ ಸಕಲ ಸೌಭಾಗ್ಯ ಹಾಗೂ ಆಯುರಾರೋಗ್ಯ, ಉಜ್ವಲ ಭವಿಷ್ಯ ಕರುಣಿಸಲಿ, ನಿಮಗೆ ಧೈರ್ಯ ತುಂಬಲಿ ಅಂತೇಳಿ ಮತ್ತೆ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ.
ಟೈಮ್ ಹನ್ನೊಂದು ಗಂಟೆ ಆಗ್ಲಿಕ್ಕೆ ಬಂದದ. ತಿಂಡಿ ಮಾಡು ಕೂತ್ಲಿಲ್ಲಿ. ಹಿಂಗೆ ಇವರಿಗೆ ನಿದ್ದೆ ಬೇಕು ನೋಡಿ. ಕೆಲಸ ಮಾಡಿ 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 ಸುಸ್ತಾಗ್ತಾರೆ. ಸುಸ್ತಾಗಿ ಹಿಂಗೆ ಆರಾಮ್ ನಿದ್ದೆ ಮಾಡಿಬಿಡ್ತಾರೆ. ಅವ್ರಿಗೆ ರೂಢಿನೇ ಐತೆ ಅದು, ಕೆಲಸ ಮಾಡಿ ಮಾಡಿ ದನದ ದನದ ಮಲ್ಕೊಳ್ಳೋದು. ಸ್ವಲ್ಪ ರೆಸ್ಟ್ ಮಾಡಲಿ, ಮತ್ತು ಯಾರು ಬರ್ತಾರೋ, ಮತ್ತು ಭೇಟಿ ಆಗಾಕ ಮತ್ತೇನೋ ನಮ್ಮ ಕೆಲಸ ಬರ್ತಾವ, ನೋಡೋಣ. ಫೋನ್ ಹೋಗೋಣ ಹೊರಗಡೆ. ಫೋನ್ ಬಂತಂದ್ರೆ ಪಾಪ ಎಚ್ಚರ ಆಗ್ಬಿಡ್ತಾರೆ. ಬಾಗ್ಲನ್ನು ಮುಂದೆ ಮಾಡಿಬಿಡ್ತೀನಿ.
ಆರಾಮ್ ಸ್ವಲ್ಪ ರೆಸ್ಟ್ ಮಾಡಿ ಹತ್ರ ಅಂದ್ರೆ ಮತ್ತೆ ಆ್ಯಕ್ಟಿವ್ ಆಗ್ತಾರೆ. ತೀರಾ ಅರ್ಧ ತಿಂದ ಕೆಲಸ ಮತ್ತು ಸುಜಾತ ಎಬ್ಬಿಸ್ಬಿಟ್ರು, ಅಂಟಿರಿ ಮತ್ತು ನಮ್ಮ ಮನೆಗೆ ಹೋಗ್ತೇನೆ ರೀ ಅಂತ. ಮತ್ತು ಆಯ್ತು ತಗೋ ಅಂತಂದೆ. ಮತ್ತು ಚೀಲ ಎಲ್ಲ ರೆಡಿ ಮಾಡಿ ಕೊಟ್ಟೆ. ಮತ್ತು ಆಕೆ ಅಕ್ಷ ಅರ್ಚು ಬಂದಳು. ಮತ್ತು ಅರ್ಚು ಬಂದು ಚೀಲ ತೊಗೊಂಡು ಹೋದಳು. ಮತ್ತು ಸುಜಾತ ಚಹಾ ಮಾಡಾಕಿಟ್ಟೆ. ಬಟ್ಟೆ ಮಷಿನ್ ಒಳಗಿಂದು ಆಂಟಿ ಸ್ಪಿನ್ ಆಗುವತ್ರಿ, ಏನು ಮಾಡ್ಲಿನ, ನೀರು ಬರಿ ಬರಿ ಬಳ ಬೀಳಾತಾವಂತ ಹೇಳಿ ಹೋದ್ಲು. ಮತ್ತು ಅದಕ್ಕೆ ಅಂದೆ ಆಯ್ತು ಸ್ಪಿನ್ ಮಾಡ್ಕೊಡ್ತೇನೆ ಅಂತಂದೆ. ಅರ್ಧ ಊಟ ಇಲ್ಲೇ ಇಟ್ಟು ಮತ್ತು ಸ್ಪಿನ್ ಮಾಡಿ ಬಟ್ಟೆ ಬಂದೆ. ಮತ್ತು ಒಣಗಾಕ ಹಾಕಕ್ಕೆ ಹೋಗಕ್ಕೆ ಈಗ ಹಿಂಗೆ ಮಾಡ್ತಾಳೆ ನೋಡಿ, ಏನು ಮಾಡ್ತೀರಾ ಎಲ್ಲ ನಾನು ಬೇಕಾ ಅವಳಿಗೆ ಕೈ ರೆಸ್ಟ್ ಮಾಡಿ ಸ್ವಲ್ಪ ಆಮೇಲೆ ಪಟ್ ಪಟ್ ಮಾಡ್ಕೊಂಡ ರೆಸ್ಟ್ ಮಾಡಿಬಿಡು. ಹ್ಞೂ ಹೋದಳು ನೋಡಿ ಸುಜಾತ. ಹಿಂಗೆ ಪ್ರೀತಿಯಿಂದ ಮಾಡ್ಕೊಳ್ಳೋದು, ಏನು ಮಾಡೋದು ಪಾಪ. ಅವರು ಹಂಗೆ ನಮ್ಮಂಗೆ ಅಲ್ಲ, ಯಾಕಂದ್ರೆ ಎಲ್ಲ ಆ ಮನೆ ಈ ಮನೆ ಕೆಲಸ ಮಾಡೋರು ಅಂತಂದ್ಮೇಲೆ ಗಡ್ಬಡಿ ಮಾಡೋರಲ್ಲ, ಹೇಳ್ಕೊಂಡು ಮಾಡ್ಕೊಂಡು ಮಾಡ್ಕೊಳ್ಳೋದು. ನೀವು ಎಲ್ಲ ಹಂಗೆ ಮಾಡ್ತೀರಲ್ಲ ನಿಮ್ಮ ಮನೆ ಒಳಗೆ. ನನಗೂ ಎಡಿಟಿಂಗ್ ಮಾಡೋದದ ಸ್ವಲ್ಪ ಕೆಲಸ ಅದಾವ. ನನ್ನ ಚಿನ್ನು ಮಕ್ಕೊಂಡಾರ, ನಾ ಯಾವಾಗ ಮಲ್ಕೊಳ್ಳೋದು ಹೇಳಿ. ಎಷ್ಟು ನನ್ನ ಜೀವ ಚುಟ್ಟು ಚುಟ್ಟು ಮಾಡತ್ತದ, ಅವರು ಒಬ್ಬರೇ ಮಲ್ಕೊಂಡಿದಾರೆ ಅಲ್ಲಿ ಅಂತ ಮಾಡೋದು ಬಿಡೋದು. ನನಗೆ ಇವತ್ತು ಮೂರು, ಈಗ ಇನ್ನೂ ಭಾಳ ವಿಡಿಯೋ ಮಾಡೋದು ಭಾಳ ಕೆಲಸ ಅದ ನನಗೆ. ಈ ಕೆಲಸಗಳು ನನಗೆ ಬ್ಯುಸಿ ಮಾಡಿದ ನನ್ನ ಮಕ್ಕಳ ನೋಡಿ ಹಿಂಗೆ ಮಾಡಿಟ್ಟಿದ್ದಾರೆ ನನಗೆ. ಏನು ಮಾಡ್ತೀರಾ, ಹಿಂಗಾಗೈತೆ ನನ್ನ ಪರಿಸ್ಥಿತಿ. ನಾನಿಲ್ಲಿ ಶಾಂಭವಿ ಕಡೆ ಕುತ್ಕೊಂಡೆ ಎಲ್ಲ ವಿಡಿಯೋ ಏನೇನು ಮಾಡೋದೆಲ್ಲ ಕಲಿತಾ ಇದ್ದೀನಿ. ಅವಳು ತಮ್ಮನೆಲ್ಲದು ಮಾಡೋದು ನಂಗೆ ಕಲ್ಸತ್ತಾಳು ನೋಡಿ. ಅವರನ್ನ ಕುಮಾರನ ತೊಗೊಂಬಂದಿದ್ದೆ. ಆ್ಯಪಲ್ ತಿನ್ನತ್ತಾಕಿ ಆ್ಯಪಲ್ ಅಂದ್ರೆ ಭಾಳ ಇಷ್ಟ, ಇಷ್ಟಪಟ್ಟು ತಿಂತಾಳೆ. ಅವಂಗೂ ಗೊತ್ತಾಗೈತಿ ಅವಳಿಗೆ ಫ್ರೂಟ್ಸ್ ಇಷ್ಟ ಆಗ್ತೈತಿ, ಎಲ್ಲರೂ ಅವ್ರು ತಿಂತಾರಂತ ಹೇಳಿ. Thank you Kumar. Dress ಚಲೋ ಕಾಣಿಸೋದಿಲ್ಲ ಅಪ್ಪುಗಿದು. ಊಟ ಮಾಡ್ತಿ
ಆಮೇಲೆ ಮಾಡ್ತೇನೆ ಈಗ.
ನೋಡ್ರಿ ಏನು ಮಾಡ್ತಿ. ಡ್ರೆಸ್ ಚಲೋ ಐತ್ಲ, ಈ ಕಡೆ ಬಾ. ಇದು ಗೋವಾ ಸೈಡ್ ಹಾಕೋತಾರ ಹಂಗೆ ಐತಲ್ಲ ಸೇಮ.
ಗುಜರಾತ್ ಸೈಡ್ ಹಾಕೋತಾರ.
ಚಂದನೂ ಐತಿ, ಡಿಸೈನು ಚಂದ ಐತಿ ಇದು. ಕಾಟನ್ ಬ್ಲ್ಯಾಕ್ ಕಾಂಬಿನೇಷನ್ ಚಲೋ ಐತಿ, ಮಸ್ತ್ ಕಾಣಿಸತೈತಿ. ಚಿನ್ನು ಎದ್ದಿದ್ದಾರೆ, ನೋಡ್ಕೊಂಬರೋಣ ಏನೇನು ಮಾಡತ್ತಾರ. ಅವ್ರಿಗೂ ಊಟ ಮಾಡ್ತಾರೆ ಏನು ಕೇಳೋಣ ನಡೀರಿ, ಏನೇನು ಮಾಡ್ತಾರೆ ನೋಡೋಣ. ಊಟ ಮಾಡಿದ್ರಂದ್ರೆ ಊಟ ಕೊಡಕ್ಕೆ ಬರ್ತೈತೆ ಅವ್ರಿಗೆ. ಹೇಳ್ತೀರಾ ಇನ್ನು ಹಿಂಗೆ ಮಾಡ್ತೀರಾ? ಹಶು ಆಗೈತೆ ಬರೀ ಮಲ್ಕೋತ ನನ್ನ ನಿದ್ದೆನೂ ನೀವೇ ತೊಗೊಂಡಿದ್ದೀರಾ. ಹೇಳ್ತೀರೇನಿಲ್ಲ? ಎಷ್ಟು ನಿದ್ದೆ ಮಾಡ್ತಾ ಇದ್ದೀರಾ ಹಂಗೆ? ಸೂಟಿ ಇದ್ದಾಗ ಇದು ಕೆಲಸ, ಮತ್ತು ಮನೆ ಹೊರಗೆ ಹೋದ್ರಂದ್ರೆ ಆಮೇಲೆ ಆಫೀಸ್ ಆಫೀಸ್ ಅಂತ ಅವಾಗ ಅನ್ನೋದು. ಊಟ ಮಾಡೋ ಟೈಮ್ ಆಗೈತೆ ನೋಡು. ನಾ ಎಲ್ಲ ಈಗ ವಿಡಿಯೋ ಎಡಿಟಿಂಗ್ ಮಾಡ್ತಾ ಇದ್ದೀನಿ. ನಿನ್ನೆ ನಿಮ್ದೆಲ್ಲ ಬರ್ತಡೇದ ಫುಲ್ ಕಾಮಿಡಿ ಎಲ್ಲ ಮಾತಾಡೋದು, ಕಾಮಿಡಿ ಮಾಡೋದು ಎಲ್ಲ. ಮತ್ತು ಶಾರ್ಟ್ಸ್ ಭಾಳ ಆಗ್ಯಾವ ಮಾಡಿದ್ರು.
ಹಾ. ನಿನ್ನೆ ಅಂತ ಹೇಳಿದ್ರು.
ಹಾಂ.
ಎಲ್ಲ ಚಲೋ ಭಾಳ.
ಅದೇ ಅದೇ, ಆರಾಮಾಗಿ ಹೊಟ್ಟೆ ತುಂಬ ಊಟ ಮಾಡಿದ್ರಲ್ಲ, ನಂಗೆ ಖುಷಿ ಆಯ್ತು, ಚಲೋ ಆಯ್ತು. ನಿದ್ದೆ ಏನು ಆರಾಮ ಹೊಡೆದು ಇದ್ರಲ್ಲ, ಎಷ್ಟು ನಿದ್ದೆ ಮಾಡಿದ್ರ ಅದು ಏನ ಚಲೋ ನಿದ್ದೆ ಆಯ್ತಲ್ಲ, ಕಣ್ತುಂಬ ನಿದ್ದೆ ಆಯ್ತು.
ನಿಜ ಐತೆ.
ಆರಾಮ್ ಊಟ ಮಾಡಿ ಇನ್ನೂ ಸ್ವಲ್ಪ ರೆಸ್ಟ್ ಮಾಡಿ ನಡೀರಿ.
ಓಕೆ.
ಯಾಕಂದ್ರೆ ನಿದ್ದೆ ಕಣ್ತುಂಬ ಆಯ್ತಂದ್ರೆ ಚಲೋ ಅದ ಈಗ ನಿಮಗೆ. ಮತ್ತು ನಾಳಿಂದ ಆಫೀಸ್. ಯಾಕೆ ಹಂಗೆ ಮಾಡಿದೀರಾ? ನಮ್ಮ ಮನೆಯವ್ರು ಅಂದ್ರೆ ಹಂಗೆ ಮಾಡಲ್ಲಲ್ಲ. ಎಲ್ಲ ಬಟ್ಟೆ ಒಗೆದು ಮಾಡಿ ಇಲ್ಲಿ ಬಂದು ಯಾಕೆ ಮಲ್ಕೊಂಡಿದ್ದೀರಾ? ಆರಾಮ ಎರಡು ಮೂರು ತಾಸು ಮತ್ತೆ ಈಗ ಬಂದು ರೆಸ್ಟ್ ಮಾಡ್ತಾ ಇದ್ದೀರಾ ಮತ್ತೆ. ಇಲ್ಲಿ ನೋಡಿ, ನಾನು ಚಿನ್ನುಗ್ ಬೈದು ಬಂದೆ. ಏನು ಮಾಡ್ತೀರಾ, ನಾ ವಿಡಿಯೋ ಎಲ್ಲ ಎಡಿಟಿಂಗ್ ಮಾಡ್ಕೊಂಡು ಮೂರು ಮೂರು ವಿಡಿಯೋ ಬಿಡಾತೇನಿ, ಮತ್ತು ಅದು ಆಮೇಲೆ ಬಿಡಾಕ ಬಿಟ್ರೆ ಕರೆಕ್ಟ್ ಆಗಲ್ಲ ಅಂತ ಹೇಳಿ ಅವಾಗಿಂದ ಅವಾಗ ಮಾಡೋಣಂತ. ಮತ್ತು ಇಲ್ಲೆಲ್ಲ ಬಟ್ಟೆ ತಂದು ಒಗೆದ ಹೋಗಿ ರೆಸ್ಟ್ ಮಾಡ್ತಾ ಇದ್ದಾರೆ ನೋಡಿ. ಇವತ್ತು ಯಾಕೋ ಟಯರ್ಡ್ ಆಗ್ಬಿಟ್ಟಾರ ಅವ್ರು. ಇಲ್ಲಿ ನೋಡಿ, ನಮ್ಮ ಮನೆ ಒಳಗೆ ಇವತ್ತು ಎಕ್ಸ್ಚೇಂಜ್ ಆಗೈತಿ ಊಟ. ನೋಡಿ, ನಾ ಹೇಳಿದ್ದೆಲ್ಲ ನಿಮ್ಗೆ ಭಾಳ ರುಚಿ ಇರ್ತೈತೆ ಅಂತ. ಚಿನ್ಮುರಿ ಅದ ಅವಳು ಭಾಳ ಖಾರ ಆಗೈತೆ ಪಾಪ ಆಕಿಗೆ, ಗಂಟ್ಲಿಗೆ ಇದಾಗದ, ಈ ನೆಗಡಿ ಬಂದೈತೆ ಆಕಿಗೆ ಭಾಳ. ಅದಕ್ಕೆ ಏನು ಮಾಡ್ತಾ ಇದ್ದಾಳೆ ಗೊತ್ತಾ, ಚಿನ್ಮುರಿ ಹಾಕೊಂಡ ಅನ್ನ ಮತ್ತು ಚಿನ್ಮುರಿ ತಿನ್ನತಾಳ. ತಿನ್ನು. ಇಲ್ಲಿ ನೋಡಿ, ನಮ್ಮ ಮನೆ ಒಳಗೆ ಚಿನ್ಮುರಿ ಅಂದ್ರೆ ಹಿಂಗೆ ಚೀಲ ಗಟ್ಲೆ ಇರ್ತದೆ. ಟೈಮ್ ನಾಲ್ಕು ಗಂಟೆ ಆಗಿ ಬಂದದ. ನಾನೆಲ್ಲ ಬಟ್ಟೆ ಅದು ಮಡಚಿಟ್ಟೆ, ಅಲ್ಲಿದೆಲ್ಲ ಮಡಚಿಟ್ಕೊಂಡೆ. ಚಿನ್ನು ಹೆಂಗೆ ಮಾಡ್ಕೊಂಡಿದ್ದಾರೆ, ಹಿಂಗೆ ಆರಾಮ ಮಾಡ್ತಾರೆ ನೋಡಿ. ಏನು ಮಾಡ್ತೀರಾ, ಆಯಾಸ ಆಗೈತೆ ಫುಲ್ ಅವ್ರಿಗೆ ಕೆಲಸ ಮಾಡಿ ಮಾಡಿ. ಫೋನ್ ಅಭ್ಯಾಸ ಮಾಡ್ತಾಯಿದ್ದೀವಿ. ಇಬ್ಬರು ಮ್ಯಾಚಿಂಗ್ ಡ್ರೆಸ್ ಹಾಕೊಂಡಿವಿ ಇವತ್ತು. ಮಾಡೋದಿದೆ, ಭಾಳ ಒಳ್ಳೆ ಒಳ್ಳೆ ಶಾರ್ಟ್ಸ್ ಮಾಡಿದ್ದೀವಿ, ಎಲ್ಲರೂ ನೋಡ್ರಿ. ಹಾಂ, ಮತ್ತು ಈಗ ನಾಲ್ಕು ಗಂಟೆ ಆಗೈತಿ, ಇನ್ನೊಂದು ಸ್ವಲ್ಪ ಹೊತ್ತಾದ್ಮೇಲೆ ಎಲ್ಲ ಮಾಡ್ಕೊಂಡೆ. ಮತ್ತು ಇವತ್ತು ನಾನು ಬೇಗ ಮಲ್ಕೊಳಕಿದ್ದೀನಿ. ನಾನು ಬೆಳಿಗ್ಗೆದಿಂದ ನಿದ್ದೆ ಮಾಡಿಲ್ಲ. ಚಿನ್ನು ಎರಡು ಎರಡು ಮೂರು ಮೂರು ಸಾರಿ ಮಲ್ಕೋತಾ ಇದ್ದಾರೆ. ಬರ್ರಿ ಬರ್ರಿ, ಆರಾಮಿದ್ದೀರಿ? ಬರ್ರಿ ಒಳಗಡೆ.
ಕ್ಯಾಮ್ರಾ ತಗೊಂಡು ನಿಂತ್ರಿ ನಮ್ದ.
ಅಲ್ಲ, ನಮ್ದು ಇದು ಬೇಕಾ, ನಮ್ಮ ಡ್ಯೂಟಿನ ಅದ, ಮತ್ತು ನಮ್ಗೆ ಬೇಕಲ್ರಿ.
ಎಲ್ಲ ಅಂಗಡಿ ಭೇಟಿಯಾಗಿ ಬಂದಿರಿ.
ನಿಮ್ ಕಡೆ ಕೆಲಸ ಐತಂತ ಬಂದೆ.
ಇಲ್ಲಿ ನೋಡಿ, ಎಲೆ ಹಾಕಿ ಚಾ ಮಾಡಿದ್ದೀನಿ.
ಆರಾಮ?
ಬರ್ರಿ.
ಸಮೃದ್ಧಿ. ಹ್ಮ್ ಹ್ಮ್, ಅಭ್ಯಾಸ ಮಾಡ್ತಾ ಇದ್ದಾಳ್ರಿ.
ಸಮೃದ್ಧಿ ಅಭ್ಯಾಸ ಮಾಡ್ತಾ ಇದ್ದಾಳ.
ಹಾ, ಏನ್ ಮಾಡ್ತಾ ಇದೀಯಮ್ಮ?
ಈಗ ನಾ second year M B B S.
M B B S ಮಾಡ್ತಾ ಇದೆಯಾ? ಹಾ, ಚಲೋ ಆತು. ಒಳ್ಳೆ ಚೆನ್ನಾಗಿ ಕಲಿಯಮ್ಮ. ಹ್ಮ್
ಮಾಡ್ತಾ ಇದ್ದಾರೆ. ಈ ಕಡೆ ಎಲ್ಲ ಸೈಡಕ್ಕೆಲ್ಲ ಏನು ಕವರ್ ಮಾಡ್ಕೊಂಡಿವೆ.
ಹಾಂ.
ಆಮೇಲೆ ಈಗ ಒಳಗಡೆ ಬಾತ್ರೂಮ್ ಅದ.
ಹಾ ಹಾ, ಈ ತರ ಬ್ಯಾಕ್ ಸೈಡ್.
ಎಂಟ್ರೆನ್ಸ್. ಹಾ
ಓ ಈ ತರ.
ಹಾ, ಅಂದ್ರೆ ಈ ತರ ಅಂದ್ರೂ ಜಾಗ ನಿಮಗೆ
ಹಾ
ಆಮೇಲೆ ಹೊರಗಿಂದ ಗೊತ್ತ ಹೊರಗಿಂದ
ಬಹಳಷ್ಟು.
ಹಾ.
ಗೊತ್ತಾಗಲ್ಲ.
ಹ್ಮ್, ಚೆನ್ನಾಗ್
ಹ್ಮ್.
ಚೆನ್ನಾಗಿದೆ. ಹಾ.
ಅದ ಅವಾಗ ತೆಗ್ದಿದ್ರಿ.
ನೀವು ಡಿಸೈನ್ ಎಲ್ಲ ಹುಷಾರ್ ಮಾಡಿದ್ರಲ್ರಿ?
ಶರಣ್ ರೀ, ಶರಣನ್ ಕೆಲ್ಸ. ರಜೆ ಯಾವಾಗ ಕರೋನಾ ಟೈಮ್ದಾಗ ಟೈಮ್ ಪಾಸ್ ಸಲುವಾಗಿ ಎಲ್ಲ ಮಾಡ್ಕೊಂತಿರ್ತಾರ್ರಿ ಏನಾದ್ರು ಏನಾದ್ರು ಅವ್ರ.
ಹಾ ಹಾ, ಮನೆಯಲ್ಲೇ ಟೈಮ್ ಪಾಸ್. ಹಾ, ಏ ಇರ್ಬೇಕು, ಹುಡುಗರ ಇರ್ತಾರ, ಆಕ್ಟಿವ್ ಇರ್ಬೇಕು.
ಅದೇ ಅದೇ ರೀ.
ಇವೆಲ್ಲ
ಇದೆಲ್ಲ ನಮ್ಮ ಸಾಹಿತ್ಯ ಇದೆಲ್ಲ.
ಹಾ, ಸಾಹಿತ್ಯ.
ಮೊದಲಿನ ಕಾಲದೊಳಗೆಲ್ಲ ಯೂಸ್ ಮಾಡ್ತಿರಲ್ಲ
ನಮ್ಗೆಲ್ಲ ಬೇಕಿದೆ.
ಇರ್ಬೇಕು ಇರ್ಬೇಕ್ರಿ.
ಅವೆಲ್ಲ ಸಾಮಾನು ಎಲ್ಲಿ ಹಂಗೆ ಅದಾವಲ್ಲ.
ಹ್ಮ್
ಹಾ ಹಾ ಹಾ
ಬೀಸುಕಲ್ಲ, ಆಮೇಲೆ ಕುಟ್ಟುಕಲ್ಲ, ಆಮೇಲೆ ಅದು ಶಾವಿಗೆ ಮನೆ,
ಹ್ಮ್
ಹಾ ಹಾ ಹಾ.
ಅವೆಲ್ಲ ಮೊದಲಿನ ಸಾಮಾನು.
ಮೊದ್ಲಿಂದ ಎಲ್ಲ ಇರ್ಬೇಕ,
ಹಾ ಹಾ
ಹಾ
ಆ ನೆನಪಿನ
ಮೊದ್ಲಿಂದೆಲ್ಲ.
ಹಾ
ಹಾ, ನೆನಪುಗಳು.
ಕಾಣಿಕೆ ಅದು. ಹಾ, ದೊಡ್ಡದು ಮಕ್ಕಳ. ಏನಪ್ಪ, ಆರಾಮ?
ಹಾ ರೀ, ಆರಾಮ.
ಹಾ, ಮತ್ತೇನು ವಿಶೇಷ?
ನೀವು ಆರಾಮ?
ಏನ್ ಮಾಡ್ತಾ ಇದೆ?
ಮತ್ತೆ ಈಗ M B B S final year.
M B S ಮಾಡ್ತೀಯಾ?
ಹಾಂ.
ಹ್ಮ್.
ಫೈನಲ್ ಇಯರ್ ಒಂದು. ಹಾ, ಒಂದು ಈಗ ಥರ್ಡ್
ಚೆನ್ನಾಗಿ ಮಾಡಪ್ಪ.
ಲಾಸ್ಟ್ ಇಯರ್ ಅದ.
ಎಕ್ಸಾಮ್ ಇದೆ.
ಹಾ.
ಹಾ ಹಾ.
ಇನ್ ಮುಂದ ಮತ್ತ?
ಫೈನಲ್.
ಮುಂದೆ ಈಗ ನೆಕ್ಸ್ಟ್ ಇಯರ್ ಇಂಟರ್ನ್ಶಿಪ್ ಇರ್ತೈತ್ರಿ, ಅದಾದ್ಮೇಲೆ.
ಹಾ ಹಾ ಹಾ.
ಹ್ಮ್
ಆತಿ ಬಿಡಪ್ಪ, ನಮ್ಮ ಮಂದ್ಯಾಗ ಒಂದ್ ಒಂದ್ ಅಕ್ಕ
ಇಲ್ಲಿಂದನ.
ಇನ್ನೂ ಅಲ್ಲಿ ಮಟ್ಟ ಜಾಗ ಐತೆ ಅವ್ರ್ದು.
ಹಾ,
ವೇಸ್ಟ್ ಬಾಳ್ ಮಾಡಿರ್ತಾರೆ.
ಈ ತರ ಎಲ್ಲ ಇಷ್ಟೆಲ್ಲ ಬುಕ್ಸ್ ಓದ್ಬೇಕು.
ವೇಸ್ಟ್ ಎಲ್ಲ.
ಅವ್ರಿಗೆ ಎಷ್ಟು ಓದ್ತೀವಲ್ಲ ಅಷ್ಟು ಇನ್ನೂ ಹುರುಪ ಅವ್ರಿಗೆ ಓದಾಕ.
ಆ ಕಡಿಮೆ ರೀ.
ಇಲ್ಲ ಹೇಳಿ, ಎಲ್ಲಿದ್ ಬಳಿ ಒಂದ್ ಮೂರ್ನಾಲ್ಕು ತರ ಇದಾವ.
ಹಾ. ಎರಡು ಎರಡು ಟೈಪ್ ಬೇರೆ, ಎರಡು ಟೈಪ್ ಬೇರೆ, ಇದೊಂದು ಟೈಪ್ ಬೇರೆ ಅದ.
ಹಾ, ಇದು ದೊಡ್ಡ ಸೈಜ್ ಐತ್ರಿ ಅದು.
ಹಾ ಹಾ
ಅಲ್ಲ, ಅದಕ್ಕಿಂತ
ಹಾ, ಅದಕ್ಕಿಂತ ದೊಡ್ಡದಿದೆ.
ಅದಂತೂ ಬಹಳ ದೊಡ್ಡದಿದೆ ಇಲ್ಲಿ.
ಏ, ನನಗೊಂದ್ ಕೊಡ್ರಲ್ಲ ಅದ್ ಕಂಟಿ.
ಹಾ ಹಾ ತಗೊಂಡೋಗಿ ಅದು.
ಸ್ವಲ್ಪ.
ಹಾ, ಅದೇ ಅದೇ ಜೋಡಿಯಾಗಿ ಇಬ್ರು ಬಂದಿದ್ದಾರೆ.
ಹಾ.
ಎಲ್ಲ ಚಲೋ ಅದೇ ನಿಮ್ಮದು ಮನೆ ಎಲ್ಲ ಚೆನ್ನಾಗಿ
ಅದೇ ಅದೇ
ನಿಮ್ಮ ಆಶೀರ್ವಾದ ಮಾಮ.
ಕನ್ಸ್ಟ್ರಕ್ಷನ್
ನಿಮ್ಮ ಆಶೀರ್ವಾದ ರೀ.
ನಮ್ದಂತೂ ಆಶೀರ್ವಾದ ಯಾವಾಗ್ಲೂ ಇರ್ತದ.
ನಿಮ್ಮ ಆಶೀರ್ವಾದ ರೀ.
ಮನಸ್ಸು ತುಂಬಾ ಹಾರೈಸ್ತೀವಿ, ಎಲ್ಲ ಚಲೋ ಆಗ್ಲಿ. ಮನೆ ಕಟ್ಟೋದು ಎಲ್ಲ ಒಂದು ಗೂಡು ಕಟ್ತಾ ಇದೀರಾ, ಅದು ಈಸಿ ಇಲ್ಲ ಅದ.
ಹಾ
ಎಲ್ಲ ಗುಬ್ಬಿಗಳು ಎಲ್ಲ ಗೂಡುಗಳು ತಾನೇ ಎಷ್ಟ್ ಇದ್ ಮಾಡ್ಕೊಂಡು ಎಲ್ಲ ಕಟ್ಟಿರ್ತಾವ.
ನಾವು ಯೂಶಲಿ ಈಗೇನು ಈಗ ಸತ್ಕಾರ ಮಾಡ್ತೀವಲ್ಲ, ನಿಮ್ಗೆ ಅಷ್ಟಂತರ ಯಾರು ಬಂದಾಗ ವಿಶೇಷ ಮಾಡುವ ಮಾಡುವ ಒಂದು ಸಂಪ್ರದಾಯ, ಒಂದು ಪದ್ಧತಿ ಇಟ್ಕೊಂಡಿದೀವಿ.
ಹಾ ರೀ. ಹಾ ಹಾ
ಇಟ್ಕೊಂಡಿರ್ತೀರಿ.
ಜೋಡಿಯಾಗಿ ಬಂದಿರ್ತಾರಲ್ಲ.
ಹಾ ಹಾ ಹಾ.
ಹೌದು.
ಹ್ಮ್ ಮತ್ತೆ ವಿಶೇಷವಾಗಿ ಜೋಡಿಯಾಗಿ ಬಂದಾಗ
ಹಾ, ಇಲ್ಲಿ ಇಲ್ಲೇ ಕೂತ್ಕೊಳ್ಳೋಣ ಆಯ್ತು.
ಬಹಳ ಬಂಗಾರವಾಗಿರ್ಲಿ ಭವಿಷ್ಯ ಭವಿಷ್ಯ
ನಿಮ್ಮ ಆಶೀರ್ವಾದ ಬೇರೆ ಬೇಕ್ರಿ.
ನಿಮ್ಮ ಆಶೀರ್ವಾದನೂ ಬೇಕ.
ಭವಿಷ್ಯ ಹಾ, ನಮ್ಮ ಆಶೀರ್ವಾದ
ಹಾ.
ಅದಂತೂ ಇರ್ತದೆ, ಯಾವಾಗ್ಲೂ ಯಾವಾಗ್ಲೂ ಇರ್ತದ.
ಅಂತ ಯಾವತ್ತು ಯಾವತ್ತು ನಿಮ್ಗೆ ಏನು ಶುಭ ಆಗ್ತದೆ, ನಮ್ದು ಯಾವತ್ತು ನಿಮ್ ಜೊತೆಗೆ ಇರ್ತದೆ.
ಹ್ಮ್
ಹ್ಮ್.
ಸೊ ದೇವ್ರು ನಮ್ಗೆಲ್ಲ ಒಳ್ಳೇದು ಮಾಡ್ಲಿ, ಮಕ್ಕಳಿಗೆಲ್ಲ ಕಲ್ಯಾಣ ಆಗ್ಲಿ.
ಹ್ಮ್
ಹಾ.
ಓಕೆ, ಕಾಂಗ್ರ್ಯಾಚುಲೇಷನ್.
ಹೌದು.
ಎಲ್ಲ ಒಳ್ಳೇದಾಯ್ತು.
ಮತ್ತೆ ಹೆಂಗೆ ಬರ್ತಾ ಇರ್ರಿ.
ಏನು ಕಟ್ಟೋಕಿಂತ ಮೊದ್ಲ ನಮ್ಗೆ ಬಂದ್ ಭೇಟಿ ಆಗಿದೆ ಆದ್ರೆ ಚೆನ್ನಾಗಾಗಲಿ
Thank you.
ಹಾ.
ಸರ್ ನಿಮ್ಗೆಲ್ಲ. ಅಯ್ಯೋ, ಇಷ್ಟೆಲ್ಲ ಬೇಡ, ಇಷ್ಟೆಲ್ಲ ಬರ್ರಿ.
ಹ್ಮ್
ಏನಾಗ್ತಾ ಇದೆ? ಅರೇ, ಅಚಾನಕ್ ಆಗಿ ಯಾರು ಭೇಟಿಯಾಗಿ ಬಂದ್ರು ಮನೆಗೆ?
ನಾನು ಅಂದ್ಕೊಂಡಿದ್ದೆ ಮೋಸ್ಟ್ಲಿ ಕುಮಾರ್ ಬಂದಿರು ಅಂತೇಳಿ.
ಹಾ ಹಾ.
ಸೊ ಇವತ್ತು ನಮ್ಮ ಮನೆಗೆ ಸಾಯಂಕಾಲ ಆ, ಜ್ಯೋತಿ ಲಕ್ಷ್ಮಣ್ ಜಾಧವ್ ಆ, ಶಾಪುರದವರು.
ಹ್ಮ್ ಹಾಂ ಹ್ಮ್
ಅವರು ಪೊಲೀಸ್ ಇಲಾಖೆಯಲ್ಲಿ ಸೇವೆ ಸಲ್ತಾರೆ ಲಕ್ಷ್ಮಣ್ ಜಾಧವ್ ಅವರು.
ಹಾಂ
ಆಮೇಲೆ ಜ್ಯೋತಿ ಅಂತಂದ್ರೆ ನಮ್ಮ ಅವರ ದೊಡ್ಡ ವೈನಿ ಅಣ್ಣನ ಮಗಳವರು, ಬೈಲಹೊಂಗಲದವರು.
ವೈನಿ ನಿಮ್ಮ ಹ್ಮ್ ಹ್ಮ್ ಹ್ಮ್
ಸೊ ಅವರು ಮನೆ ಕಟ್ಟಲಿಕ್ಕೆ ತೆಗೆಯವ್ರಿದಾರಂತೆ ನೋಡಿ, ಅವರು ಖುಷಿ ಪಟ್ಟರು.
ಹ್ಮ್
ಮಕ್ಕಳದ ಅಭ್ಯಾಸ ನೋಡಿ ಎಲ್ಲ ಖುಷಿ ಪಟ್ಟರು.
ಹ್ಮ್ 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 ಅಂದ್ರೆ ಮನೆ ಕಟ್ಟೋರ್ದಲ್ಲ, ಮನೆ ನೋಡಕ್ ಬಂದಿದ್ರು ಅಂತ.
ಭಾಳ ಇಷ್ಟ ಆಯ್ತು ಅವ್ರ ನಮ್ಮ ಮನೆ ಸ್ಪೇಸಿಯಸ್ ಇರೋದು. ಸೊ ಅದು ಮನೆ ಮನೆ ಕಟ್ಟೋರು ಇದ್ದಾರೆ, ಅದಕ್ಕೆ ನಮ್ಮದು ಮನೆ ಹೆಂಗಿದೆ, ವಾಸ್ತು ಕಾನ್ಸೆಪ್ಟ್ ಹೆಂಗಿದೆ ನೋಡ್ಕೊಂಡು ಹೋಗೋದು ಬಂದಿದ್ರು.
ಹ್ಮ್ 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 ಹ್ಮ್
ಸೊ ಇವತ್ತು ಸಾಯಂಕಾಲ ಅವ್ರ ಜೊತೆಗೆ ಚಹಾ ಆಗಿ ಟೈಮ್ ಪಾಸ್ ಮಾಡಿದರು, ಮಾತಾಡಿದರು.
ಹ್ಮ್ ಅದೇ ಅದೇ ಹ್ಮ್
ಸೊ ಮತ್ತೆ ಈಗ ಜಸ್ಟ್ ತಾನೇ ಹೋದರು.
ಹ್ಮ್
ಸೊ ಇದೇ ಇವತ್ತಿನ ಒಂದು ವ್ಲಾಗ್ದಲ್ಲಿ ತಮಗೆ ಹೊಸ ಪರಿಚಯ ಹೊಸ ಪರಿಚಯ.
ಹ್ಮ್ ಯಾಕಂದ್ರೆ ನಮ್ಮ ಮನೆಗೆ ನಮ್ಮ ಮನೆಗೆ ಯಾರು ಬಂದಿರ್ತಾರಲ್ಲ, ನಮ್ಮವರು, ನಮ್ಮ ರಿಲೇಟಿವ್ಸ್, ಹಿಂಗ ನಾನು ನಿಮ್ಗೆ ಹೇಳಿದ್ರೆ ಗೊತ್ತಾಗ್ತದ. ನಾವೇನೋ ಅವ್ರು ಬಂದ್ರು ಅವ್ರು ಹೋದ್ರು ಅಂತ ಅದ ಆ ರೀತಿ ಇದನ್ನ ಆಗಲ್ಲಲ್ರಿ.
ಅವರು.
ಯಾಕಂದ್ರೆ ಹ್ಮ್ ಅದಕ್ಕೆ ಹೇಳ್ತಾ ಇದೀವಿ ನಿಮ್ಗೆ, ಅವರು ನಮ್ಮವರೇ ಇದಾರ, ನಮ್ಗ ಮೊದ್ಲಿಂದಾನು ಭಾಳ ಪರಿಚಯ. ಬೆಳಗಿಂದ ಸಾಯಂಕಾಲದವರೆಗೂ ಏನೇನ್ ಮಾಡಿದೀವಲ್ಲ ಎಲ್ಲ ವಿಡಿಯೋ ನೋಡ್ರಿ, ಮತ್ತೆ ಲೈಕ್ ಮಾಡ್ರಿ, ಮತ್ತೆ ಶೇರು ಮಾಡ್ರಿ, ಮತ್ತೆ ಸಬ್ಸ್ಕ್ರೈಬು ಮಾಡ್ರಿ, ಮತ್ತೆ ಕಮೆಂಟ್ ಮಾಡಕ ಮರ್ಯಾಕ ಹೋಗ್ಬೇಡಿ. ಮತ್ತೆ ವಿಡಿಯೋ ನೋಡಿ ಸಲುವಾಗಿ ನಮ್ಮ ಕಡೆಯಿಂದ ನಿಮಗ, ನಮ್ಮಿಬ್ಬರ ಕಡೆಯಿಂದ ನಿಮಗ ಭಾಳ ಅಂದ್ರೆ ಭಾಳ ಧನ್ಯವಾದ ನೋಡಿ.